ಬೇಸಿಕ್ ಇಂಗ್ಲಿಷ್ ಗ್ರಾಮರ್ಟ್ ಇಫ್ ಐ ಟೋಲ್ಡ್ ಯು ದಟ್ ಎವ್ರಿ ಸೆಂಟೆನ್ಸ್ ಯು ಸೇ ಆರ್ ರೈಟ್ ನೀಡ್ಸ್ ಎ ನೌನ್ ಸೌಂಡ್ ಕ್ರೇಜಿ ರೈಟ್ ಬಟ್ ಇಟ್ಸ್ ಟ್ರೂ ವಿತಸ್ ನೀವು ಹೇಳುವ ಅಥವಾ ಬರೆಯುವ ಪ್ರತಿಯೊಂದು ವಾಕ್ಯಕ್ಕೂ ನಾಮಪದ ಬೇಕು ಅದು ನಾನು ಹೇಳಿದರೆ ಹೇಗಿರುತ್ತದೆ ವಿಚಿತ್ರವಾಗಿ ಕೇಳ್ತದೆ ಅಲ್ವಾ ಆದರೆ ಇದು ಸತ್ಯ ನೌನ್ಗಳಿಲ್ಲದೆ ಇಂಗ್ಲಿಷ್ ವಾಕ್ಯಗಳಿಗೆ ಅರ್ಥವೇ ಇರುವುದಿಲ್ಲ ವೆಲ್ಕಮ್ ಟು ಲರ್ನ್ ಇಂಗ್ಲಿಷ್ ಗ್ರಾಮರ್ ವಿತ್ ಕನ್ನಡ ವೇರ್ ಲರ್ನಿಂಗ್ ಇಂಗ್ಲಿಷ್ ಇಸ್ ಈಸಿ ಅಂಡ್ ಫನ್ ಟುಡೇ ವಿ ಆರ್ ಡೈವಿಂಗ್ ಡೀಪ್ ಇಂಟು ಒನ್ ಆಫ್ ದ ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್ಸ್ ಆಫ್ ಸ್ಪೀಚ್ ನೌನ್ಸ್ ಇಂಗ್ಲಿಷ್ ಗ್ರಾಮರ್ ವಿತ್ ಕನ್ನಡ ಕಲಿಯರಿಗೆ ಸ್ವಾಗತ ಇಲ್ಲಿ ಇಂಗ್ಲಿಷ್ ಕಲಿಯುವುದು ಸುಲಭವೂ ಮೋಜಿನದು ಆಗಿರುತ್ತದೆ ಇಂದು ನಾವು ಅತ್ಯಂತ ಪ್ರಮುಖವಾದ ಪಾರ್ಟ್ಸ್ ಆಫ್ ಸ್ಪೀಚ್ ಗಳಲ್ಲಿ ಒಂದಾದ ನಾಮಪದಗಳ ಬಗ್ಗೆ ತಿಳಿದುಕೊಳ್ಳೋಣ ವಾಟ್ ಯು ಲರ್ನ್ ನೀವು ಏನು ಕಲಿಯುವಿರಿ ಬೈ ದಿ ಎಂಡ್ ಆಫ್ ದಿಸ್ ವಿಡಿಯೋ ಯು ವಿಲ್ ನೋ ವಾಟ್ ನೌನ್ಸ್ ಆರ್ ದೇರ್ ಡಿಫ್ರೆಂಟ್ ಟೈಪ್ಸ್ ಅಂಡ್ ಹೌ ಟು ಯೂಸ್ ದೆಮ್ ಕರೆಕ್ಟ್ಲಿ ಈ ವಿಡಿಯೋದ ಕೊನೆಗೆ ಯಾವು ಅವುಗಳ ವಿಧಗಳು ಮತ್ತು ಅವನ್ನು ಸರಿಯಾಗಿ ಬಳಸುವ ವಿಧಾನವನ್ನು ನೀವು ಕಲಿಯುತ್ತೀರಿ ಕೊನೆಯಲ್ಲಿ ನಿಮ್ಮ ಜ್ಞಾನವನ್ನು ಪರೀಕ್ಷಿಸಲು ಒಂದು ಚಿಕ್ಕ ಪ್ರಶ್ನೋತ್ತರ ಇದೆ ಅದನ್ನು ತಪ್ಪಿಸಿಕೊಳ್ಳಬೇಡಿ ತಪ್ಪಿಸಿಕೊಳ್ಳಬೇಡಿಶನ್ ಆಫ್ ನೌನ್ ಅಥವಾ ನಾಮಪದದ ವ್ಯಾಖ್ಯಾನ ಎ ನೌನ್ ಇಸ್ ಎ ವರ್ಡ್ ದಟ್ ನೇಮ್ಸ್ ಎ ಪರ್ಸನ್ ಪ್ಲೇಸ್ ಎನಿಮಲ್ ಥಿಂಗ್ ಆರ್ ಐಡಿಯಾ ನೌನ್ ಅಂದರೆ ವ್ಯಕ್ತಿ ಸ್ಥಳ ಪ್ರಾಣಿ ವಸ್ತು ಅಥವಾ ಕಲ್ಪನೆಗಳನ್ನು ಸೂಚಿಸುವ ಪದ ಎಕ್ಸಾಂಪಲ್ಸ್ ಉದಾಹರಣೆಗಳು ಡಾಕ್ಟರ್ ಟೀಚರ್ ರಾಜು ಸುಮ ರೆಪ್ರೆಸೆಂಟ್ಸ್ ಪೀಪಲ್ ವ್ಯಕ್ತಿಗಳನ್ನು ಸೂಚಿಸುತ್ತದೆ ಸ್ಕೂಲ್ ಪಾಕ್ ಇಂಡಿಯಾ ಮುಂಬೈ ರೆಫರ್ಸ್ ಟು ಪ್ಲೇಸಸ್ ಇಲ್ಲಿ ಸ್ಥಳಗಳನ್ನು ಸೂಚಿಸುತ್ತದೆ ಟೈಗರ್ ಲಯನ್ ಡಾಗ್ ಕ್ಯಾಟ್ ರೆಫರ್ಸ್ ಟು ಎನಿಮಲ್ಸ್ ಇಲ್ಲಿ ಪ್ರಾಣಿಗಳನ್ನು ಸೂಚಿಸುತ್ತದೆ ಬುಕ್ ಫೋನ್ ಚೇರ್ ವಾಟರ್ ರೆಫರ್ಸ್ ಟು ಥಿಂಗ್ಸ್ ವಸ್ತುಗಳನ್ನು ಸೂಚಿಸುತ್ತದೆ ಲವ್ ಫ್ರೀಡಂ ಡೆಮೋಕ್ರಸಿ ರೆಫರ್ಸ್ ಟು ಐಡಿಯಾಸ್ ಕಲ್ಪನೆಗಳನ್ನು ಸೂಚಿಸುತ್ತದೆ Nouns in a sentence. To understand how nouns function in a sentence, let us look at an example. Sheila reads a book in the park. Here, Sheila is a person, book is a thing, and park is a place where all of them are nouns. ವಾಕ್ಯದಲ್ಲಿ ನಾಮಪದಗಳು ಹೇಗೆ ಕೆಲಸ ಮಾಡುತ್ತವೆ ಎಂದು ತಿಳಿದುಕೊಳ್ಳಲು ಒಂದು ಉದಾಹರಣೆ ನೋಡೋಣ ಶೀಲಾ ರೀಡ್ಸ್ ಎ ಬುಕ್ ಇನ್ ದಿ ಪಾರ್ಕ್ ಇಲ್ಲಿ ಶೀಲಾ ಒಂದು ವ್ಯಕ್ತಿ ಬುಕ್ ಒಂದು ವಸ್ತು ಮತ್ತು ಪಾರ್ಕ್ ಒಂದು ಸ್ಥಳ ಇವು ಎಲ್ಲವೂ ನೌನ್ಗಳೇ ಕಾಮನ್ ಅಂಡ್ ಪ್ರಾಪರ್ ನೌನ್ಸ್ ಸಾಮಾನ್ಯ ಮತ್ತು ವಿಶೇಷ ನಾಮಪದಗಳು Not all nouns are the same. Some nouns are common nouns which refer to general names of place, people, places, or things. Words like city, girl, river, and book fall into this category. On the other hand, proper nouns refer to specific names and always start with a capital letter. Examples include Delhi. ಸೀತಾ ಕಾವೇರಿ ರಿವರ್ ಅಂಡ್ ರಾಮ ಲಕ್ಷ್ಮಣ್ ಎಲ್ಲ ನೌನು ಒಂದು ರೀತಿಯಲ್ಲ ಒಂದೇ ರೀತಿಯಲ್ಲ ಕೆಲವು ನೌನ್ಗಳನ್ನು ಕಾಮನ್ ನೌನ್ ಎಂದು ಕರೆಯುತ್ತಾರೆ ಅವು ವ್ಯಕ್ತಿ ಸ್ಥಳ ಅಥವಾ ವಸ್ತುಗಳ ಸಾಮಾನ್ಯ ಹೆಸರನ್ನು ಸೂಚಿಸುತ್ತದೆ ಸಿಟಿ ಗರ್ಲ್ ರಿವರ್ ಮತ್ತು ಬುಕ್ ಎಂಬ ಪದಗಳು ಈ ವರ್ಗಕ್ಕೆ ಸೇರುತ್ತವೆ ಮತ್ತೊಂದೆಡೆ ಪ್ರಾಪರ್ ನೌನ್ಸ್ ಗಳು ನಿರ್ದಿಷ್ಟ ಹೆಸರುಗಳನ್ನು ಸೂಚಿಸುತ್ತವೆ ಮತ್ತು ಯಾವಾಗಲೂ ದೊಡ್ಡ ಅಕ್ಷರದಿಂದ ಪ್ರಾರಂಭವಾಗುತ್ತದೆ ಉದಾಹರಣೆಗಳಿಗೆ ಡೆಲ್ಲಿ ಸೀತಾ ಕಾವೇರಿ ರಿವರ್ ಮತ್ತು ರಾಮ್ ಲಕ್ಷ್ಮಣ್ ಕಾಮನ್ ಅಂಡ್ ಪ್ರಾಪರ್ ನೌನ್ ಕಂಟಿನ್ಯೂಟಿ ಫಾರ್ ಇನ್ಸ್ಟೆನ್ಸ್ ಇನ್ ದಿಸ್ ಸೆಂಟೆನ್ಸ್ ಐ ಲಿವ್ ಇನ್ ಅ ಸಿಟಿ ಕಾಲ್ಡ್ ಬೆಂಗಳೂರು ದ ವರ್ಡ್ ಸಿಟಿ ಇಸ್ ಎ ಕಾಮನ್ ನೌನ್ ವೈಲ್ ಬೆಂಗಳೂರು ಇಸ್ ಎ ಪ್ರಾಪರ್ ನೌನ್ ಬಿಕಾಸ್ ಇಟ್ ನೇಮ್ಸ್ ಎ ಸ್ಪೆಸಿಫಿಕ್ ಪ್ಲೇಸ್ ಉದಾಹರಣೆಗೆ ಐ ಲಿವ್ ಇನ್ ಎ ಸಿಟಿ ಕಾಲ್ಡ್ ಬೆಂಗಳೂರು ಎಂಬ ವಾಕ್ಯದಲ್ಲಿ ಸಿಟಿ ಎಂಬುದು ಕಾಮನ್ ನೌನ್ ಆದರೆ ಬೆಂಗಳೂರು ಎಂಬುದು ಪ್ರಾಪರ್ ನೌನ್ ಯಾಕೆಂದರೆ ಅದು ನಿರ್ದಿಷ್ಟ ಸ್ಥಳವನ್ನು ಸೂಚಿಸುತ್ತದೆ ಕೌಂಟೇಬಲ್ ಅಂಡ್ ಅನ್ಕೌಂಟೇಬಲ್ ನೌನ್ಸ್ ಎಣಿಸಬಹುದಾದ ಮತ್ತು ಎಣಿಸಲಾಗದ ನಾಮಪದಗಳು Nouns can also be divided into countable and uncountable nouns. Countable nouns are things that you can count and they have singular and plural forms. Examples include apple, one apple, two apples, chair, and dog. Meanwhile, uncountable nouns refer to things that cannot be counted individually, such as water, rice, air. happiness and love. For example, in the sentence, I bought two apples, but I need some rice. The word apples is countable, but rice is uncountable. ನಾಮಪದಗಳನ್ನು ಎಣಿಸಬಹುದಾದ ಮತ್ತು ಎಣಿಸಲಾಗದ ನಾಮಪದಗಳೆಂದು ಕೂಡ ವಿಂಗಡಿಸಬಹುದು ಕೌಂಟೇಬಲ್ ನೌನ್ಸ್ ಎಂದರೆ ನೀವು ಎಣಿಸಬಹುದಾದ ವಸ್ತುಗಳು ಮತ್ತು ಅವುಗಳಿಗೆ ಏಕವಚನ ಮತ್ತು ಬಹುವಚನ ರೂಪಗಳು ಇರುತ್ತವೆ ಉದಾಹರಣೆಗಳಿಗೆ ಆಪಲ್ ಒನ್ ಆಪಲ್ ಟೂ ಆಪಲ್ ಚೇರ್ ಅದೇ ಸಮಯದಲ್ಲಿ ಅನ್ಕೌಂಟೇಬಲ್ ನೌನ್ಸ್ ಎಂದರೆ ಪ್ರತ್ಯೇಕವಾಗಿ ಎಣಿಸಲಾಗದ ವಸ್ತುಗಳು ಉದಾಹರಣೆಗೆ ವಾಟರ್ ರೈಸ್ ಏರ್ ಹ್ಯಾಪಿನೆಸ್ ಅಂಡ್ ಲವ್ ಉದಾಹರಣೆಗೆ ಐ ವಾಟ್ ಟೂ ಆಪಲ್ಸ್ ಬಟ್ ಐ ನೀಡ್ ಸಮ್ ರೈಸ್ ಎಂಬ ವಾಕ್ಯದಲ್ಲಿ ಆಪಲ್ಸ್ ಎಣಿಸಬಹುದಾದವು ಆದರೆ ರೈಸ್ ಎಣಿಸಲಾಗದವು ಕಾಂಕ್ರೀಟ್ ಅಂಡ್ ಅಬ್ಸ್ಟ್ರಾಕ್ಟ್ ನೌನ್ಸ್ ಸ್ಪರ್ಶಿಸಬಹುದಾದ ಮತ್ತು ಸ್ಪರ್ಶಿಸಲಾಗದ ನಾಮಪದಗಳು ಅನದರ್ ವೇ ಟು ಕ್ಲಾಸಿಫೈ ನೌನ್ಸ್ ಇಸ್ ಎ ಕಾಂಕ್ರೀಟ್ ಆರ್ ಅಬ್ಸ್ಟ್ರಾಕ್ಟ್ ನೌನ್ಸ್ Concrete nouns refer to things you can see, touch, hear, smell, or taste, like table, music, perfume, and cake. Abstract nouns, on the other hand, refer to things you cannot see or touch. These are emotions, qualities, or concepts, such as happiness, bravery, knowledge, and honesty. Example In the sentence, ಶಿ ಗೇವ್ ಮೀ ಎ ಫ್ಲವರ್ ಟು ಶೋ ಹರ್ ಲವ್ ದ ವರ್ಡ್ ಫ್ಲವರ್ ಇಸ್ ಎ ಕಾಂಕ್ರೀಟ್ ನೌನ್ ವೈ ಲವ್ ಇಸ್ ಅನ್ಅಸ್ಟ್ರಾಕ್ಟ್ ನೌನ್ ನಾಮಪದಗಳನ್ನು ವರ್ಗೀಕರಿಸುವ ಇನ್ನೊಂದು ವಿಧಾನವು ಕಾಂಕ್ರೀಟ್ ನೌನ್ಸ್ ಮತ್ತು ಅಬ್ಸ್ಟ್ರಾಕ್ಟ್ ನೌನ್ಸ್ ಆಗಿದೆ ಕಾಂಕ್ರೀಟ್ ನೌನ್ಸ್ ಎಂದರೆ ನೀವು ನೋಡಬಲ್ಲ ಮುಟ್ಟಬಲ್ಲ ಕೇಳಬಲ್ಲ ವಾಸನೆ ಅನುಭವಿಸಬಲ್ಲ ಅಥವಾ ರುಚಿಸಬಲ್ಲ ವಸ್ತುಗಳು ಉದಾಹರಣೆ ಟೇಬಲ್ ಮ್ಯೂಸಿಕ್ ಪರ್ಫ್ಯೂಮ್ ಅಂಡ್ ಕೇಕ್ ಅಬ್ಸ್ಟ್ರಾಕ್ಟ್ ನೌನ್ಸ್ ಎಂದರೆ ನೀವು ನೋಡಲಾರಲಾರದು ಅಥವಾ ಮುಟ್ಟಲಾರದು ಅವು ಭಾವನೆಗಳು ಗುಣಗಳು ಅಥವಾ ಕಲ್ಪನೆಗಳು ಉದಾಹರಣೆ ಹ್ಯಾಪಿನೆಸ್ ಬ್ರೇವರಿ ನಾಲೆಜ್ ಅಂಡ್ ಆನೆಸ್ಟಿ ಉದಾಹರಣೆಗೆ ಶಿ ಗೇವ್ ಮೀ ಎ ಫ್ಲವರ್ ಟು ಶೋ ಅವ್ರ ಲವ್ ಎಂಬ ವಾಕ್ಯದಲ್ಲಿ ಫ್ಲವರ್ ಕಾಂಕ್ರೀಟ್ ನೌನ್ ಆದರೆ ಲವ್ ಅಬ್ಸ್ಟ್ರಾಕ್ಟ್ ನೌನ್ Collective nouns or samoha nama padagalu. Some nouns are called collective nouns because they refer to a group of people, animals, or things. For example, a team of players, a flock of birds, a bunch of grapes. In the sentence, the jury is discussing the case, the word jury is a collective noun because ಇಟ್ ರೆಫರ್ಸ್ ಟು ಎ ಗ್ರೂಪ್ ಆಫ್ ಪೀಪಲ್ acting ಎಸ್ ಒನ್ ಯೂನಿಟ್ ಕೆಲವು ಕಲೆಕ್ಟಿವ್ ನೌನ್ಸ್ ಎಂದು ಕರೆಯಲಾಗುತ್ತದೆ ಏಕೆಂದರೆ ಅವು ಜನರ ಪ್ರಾಣಿ ಪ್ರಾಣಿಗಳ ಅಥವಾ ವಸ್ತುಗಳ ಗುಂಪನ್ನು ಸೂಚಿಸುತ್ತವೆ ಉದಾಹರಣೆಗೆ ಎ ಟೀಮ್ ಆಫ್ ಪ್ಲೇಯರ್ಸ್ ಎ ಫ್ಲಾಕ್ ಆಫ್ ಬರ್ಡ್ಸ್ ಎ ಬಂಚ್ ಆಫ್ ಗ್ರೇಪ್ಸ್ ದಿ ಜುರಿ ಕೇಸ್ ಎಂಬ ವಾಕ್ಯದಲ್ಲಿ ಎಂಬುದು ಕಲೆಕ್ಟಿವ್ ನೌನ್ ಆಗಿದೆ ಯಾಕೆಂದರೆ ಅದು ಒಂದು ಘಟಕವಾಗಿ ಕಾರ್ಯನಿರ್ವಹಿಸುವ ಜನರ ಗುಂಪನ್ನು ಸೂಚಿಸುತ್ತದೆ ಸಿಂಗ್ಯುಲರ್ ಅಂಡ್ ಪ್ಲೂರಲ್ ನೌನ್ಸ್ ಏಕವಚನ ಮತ್ತು ಬಹುವಚನ ನಾಮಪದಗಳು ಮೋಸ್ಟ್ ನೌನ್ಸ್ ಹ್ಯಾವ್ ಸಿಂಗ್ಯುಲರ್ ಅಂಡ್ ಪ್ಲೂರಲ್ ಫಾರ್ಮ್ಸ್ ರೆಗ್ಯುಲರ್ ಪ್ಲೂರಲ್ ನೌನ್ ಸಿಂಪ್ಲಿ ಆಡ್ ಎಸ್ ಟು ಫಾರ್ಮ್ ದಿ ಫಾರ್ ಡಾಗ್ ಡಾಗ್ಸ್ and for books book books however some nouns have irregular plural forms like for child children for tooth teeth and for men men for example in the sentence one child is playing but many children are running the word child changes to children in the plural form ಹೆಚ್ಚಿನ ನಾಮಪದಗಳಿಗೆ ಏಕವಚನ ಮತ್ತು ಬಹುವಚನ ರೂಪಗಳಿರುತ್ತವೆ ಸಾಮಾನ್ಯವಾಗಿ ಬಹು ಬಹುವಚನ ಅಂದ್ರೆ ರೆಗ್ಯುಲರ್ ಫ್ಲೂರಲ್ ರೂಪ ಮಾಡಲು ಎಸ್ ಅಥವಾ ಇ ಎಸ್ ಸೇರಿಸಲಾಗುತ್ತದೆ ಉದಾಹರಣೆಗೆ ಡಾಗ್ ಅನ್ನು ಡಾಕ್ಸ್ ಬುಕ್ ಅನ್ನು ಬುಕ್ಸ್ ಆದರೆ ಕೆಲವು ನಾಮಪದಗಳಿಗೆ ಇರ್ರೆಗ್ಯುಲರ್ ಪ್ಲೂರಲ್ ರೂಪ ಇರುತ್ತದೆ ಉದಾಹರಣೆಗೆ ಚೈಲ್ಡ್ ಎ ಚಿಲ್ಡ್ರನ್ ಟೂತ್ ಗೆ ಟೀತ್ ಮ್ಯಾನ್ ಗೆ ಮೆನ್ ಉದಾಹರಣೆಗೆ ಒನ್ ಚೈಲ್ಡ್ ಇಸ್ ಪ್ಲೇಯಿಂಗ್ ಬಟ್ ಮೆನಿ ಚಿಲ್ಡ್ರನ್ ಆರ್ ರನ್ನಿಂಗ್ ಎಂಬ ವಾಕ್ಯದಲ್ಲಿ ಚೈಲ್ಡ್ ಎಂಬ ಪದ ಬಹುವಚನದಲ್ಲಿ ಚಿಲ್ಡ್ರನ್ ಆಗುತ್ತದೆ ರೋಲ್ಸ್ ಆಫ್ ನೌಮ್ಸ್ ಇನ್ ಸೆಂಟೆನ್ಸ್ ವಾಕ್ಯಗಳಲ್ಲಿ ನಾಮ ಪದಗಳ ಪಾತ್ರಗಳು ನೌಮ್ಸ್ ಪ್ಲೇ ಡಿಫರೆಂಟ್ ರೋಲ್ಸ್ ಇನ್ ಸೆಂಟೆನ್ಸಸ್ ದೇ ಕ್ಯಾನ್ ಬಿ ದಿ ಸಬ್ಜೆಕ್ಟ್ ಆಸ್ ಇನ್ ದಿ ಡಾಗ್ ಇಸ್ ಬಾಕಿಂಗ್ ದೇ ಕ್ಯಾನ್ ಆಲ್ಸೋ ಬಿ ದಿ ಆಬ್ಜೆಕ್ಟ್ ಲೈಕ್ ಇನ್ ಶಿ ಬಾಟ್ ಎ ಬುಕ್ ನೌನ್ಸ್ ಆಫನ್ ಅಪಿಯರ್ ವಿತ್ ಎಕ್ಟಿವ್ಸ್ ಆಸ್ ಇನ್ ಹಿ ಹ್ಯಾಸ್ ಎ ಬ್ಯೂಟಿಫುಲ್ ಹೌಸ್ ಯೂಸಿಂಗ್ ನೌನ್ಸ್ ಕರೆಕ್ಟ್ಲಿ ಹೆಲ್ಪ್ಸ್ ಕ್ರಿಯೇಟ್ ಕ್ಲಿಯರ್ ಅಂಡ್ ಮೀನಿಂಗ್ಫುಲ್ ಸೆಂಟೆನ್ಸಸ್ ನೌನ್ಸ್ ವಾಕ್ಯಗಳಲ್ಲಿ ವಿಭಿನ್ನ ಪಾತ್ರಗಳನ್ನು ನಿರ್ವಹಿಸುತ್ತವೆ ಹೌಸ್ ಸಬ್ಜೆಕ್ಟ್ ಆಗಿರಬಹುದು ಉದಾಹರಣೆಗೆ ದಿ ಡಾಗ್ ಇಸ್ ಬಾರ್ಕಿಂಗ್ ಅವು ಆಬ್ಜೆಕ್ಟ್ ಆಗಿಯೂ ಇರಬಹುದು ಉದಾಹರಣೆಗೆ ಶಿ ಬಾಟ್ ಎ ಬುಕ್ ನಾಮಪದಗಳು ಸೇಮ್ ಸಾಮಾನ್ಯವಾಗಿ ಎಬ್ಜೆಕ್ಟಿವ್ಸ್ ಬರುತ್ತವೆ ಉದಾಹರಣೆಗೆ ಇ ಆಸ್ ಎ ಬ್ಯೂಟಿಫುಲ್ ಹೌಸ್ ನೌನ್ಗಳನ್ನು ಸರಿಯಾಗಿ ಬಳಸುವುದರಿಂದ ಸ್ಪಷ್ಟ ಮತ್ತು ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸಬಹುದು ಕ್ವಿಕ್ ಕ್ವಿಸ್ ನೌ ಇಟ್ ಇಸ್ ಟೈಮ್ ಫಾರ್ ಎ ಕ್ವಿಸ್ ೀರಿ ನೋಡೋಣ ನಿಮ್ಮ ಉತ್ತರ ಕೆಳಗೆ ಕಮೆಂಟ್ ಮಾಡಿ ನಾನು ಸರಿಯೇ ತಪ್ಪೆ ಎಂದು ಹೇಳುತ್ತೇನೆ ಕ್ವಶನ್ ನಂಬರ್ ಒನ್ ವಾಟ್ ಟೈಪ್ ಆಫ್ ನೌನ್ ಇಸ್ಟ್ರಾಕ್ಟ್ ಕಂಟೆಂಟ್ A countable noun. A. I drank some water. B. She bought two apples. C. He feels happiness. Question number three plural form of child. A. Child. B. Child. C. Children. Great job today. Now you understand what nouns are, their different types, and how to use them correctly. ಕೀಪ್ ಪ್ರಾಕ್ಟೀಸಿಂಗ್ ಅಂಡ್ ಸೂನ್ ಬಿ ಸ್ಪೀಕಿಂಗ್ ಇಂಗ್ಲಿಷ್ ಫ್ಲೂಯೆಂಟ್ಲಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಇಂದು ಉತ್ತಮ ಕೆಲಸ ಮಾಡಿದ್ದೀರಿ ಈಗ ನಿಮಗೆ ನೌನ್ಗಳು ಏನು ಅವುಗಳ ವಿಭಿನ್ನ ಪ್ರಕಾರಗಳು ಹಾಗೂ ಅವುಗಳನ್ನು ಸರಿಯಾಗಿ ಹೇಗೆ ಬಳಸಬಹುದು ಎಂಬುದು ತಿಳಿದಿದೆ ನಿರಂತರ ಅಭ್ಯಾಸ ಮಾಡಿ ಬೇಗನೆ ನೀವು ಸ್ಪಷ್ಟವಾಗಿ ಇಂಗ್ಲಿಷ್ ಮಾತಾಡುವಿರಿ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು